ಇನೋಳಿಯಿಂದ -ಅಮ್ಮೆಂಬಳ ಕೋಡಿ ಬಳಿ ರಸ್ತೆ ಅಗಲೀಕರಣಕ್ಕಾಗಿ ಅನುದಾನ ಬಿಡುಗಡೆಯಾಗಿದ್ದು, ಬೋಳಿಯಾರ್ ಗ್ರಾಮಸ್ಥರ ಹಲವು ಬೇಡಿಕೆಗಳು ಹಂತ ಹಂತವಾಗಿ ಪೂರೈಸಲಾಗ್ತಾ ಇದೆ ಎಂದು ಬೋಳಿಯಾರ್ ಗ್ರಾಮ ಪಂಚಾಯತ್ ಅಧ್ಯಕ್ಷ ಅಬ್ದುಲ್ ಶಾಕೂರ್ ಹೇಳಿದರು. ಅವರು ಬೋಳಿಯಾರ್ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಅಮ್ಮೆಂಬಲ ಕೋಟೆಯಿಂದ ಅಶ್ರಾಫ್ ಮನೆ ತನಕ ರಸ್ತೆ ಕಾಂಕ್ರೀಟೀಕರಣಕ್ಕೆ ಶಿಲಾನ್ಯಾಸ ನೆರವೇರಿಸಿ ಮಾತನಾಡಿದರು. ಅಮ್ಮೆಂಬಳ ಕೋಟೆ ರಸ್ತೆಯ ಬೇಡಿಕೆ ಹಲವು ವರ್ಷಗಳಿಂದ ಇತ್ತು. ಇದೀಗ ಶಾಸಕರು ಅನುದಾನ ಪೂರೈಸುವ ಮೂಲಕ ಬೇಡಿಕೆಯನ್ನ ಈಡೇರಿಸಿದ್ದಾರೆ. ಗ್ರಾಮದಲ್ಲಿ ಹಲವು ಯೋಜನೆಗಳಿಗೆ ಶಾಸಕರು ಅನುದಾನವನ್ನು ಒದಗಿಸ್ತಾ ಇದ್ದು, ಸಣ್ಣ ರಸ್ತೆಗಳಿಗೆ ಹೆಚ್ಚಿನ ಗಮನ ಹರಿಸಿ ಸುಸಜ್ಜಿತ ರಸ್ತೆಗಳ ನಿರ್ಮಾಣವಾಗಿದೆ ಎಂದರು.
ಹಲವಾರು ನಮ್ಮ ಗ್ರಾಮದಲ್ಲಿ ಈ ವಡಗಿನಕಟ್ಟೆ ರಸ್ತೆ ಅಲ್ಲ, ಹಲವಾರು ರಸ್ತೆ ಕಾಮಗಾರಿಗೆ ನಮ್ಮ ಅನುದಾನವನ್ನು ಬಿಡುಗಡೆ ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ಎಲ್ಲ ಕಾಮಗಾರಿಗಳು ನಮ್ಮ ಗ್ರಾಮದಲ್ಲಿ ಕೈಗೆತ್ತಿಕೊಳ್ಳಲಿದ್ದೇವೆ. ಕಳೆದ ಸಲ ಬೋಳಿಯಾರ್ ಗ್ರಾಮದಲ್ಲಿ ಮದಕ ಎಂಬಲ್ಲಿ ಎರಡು ರಸ್ತೆ, ಮದಕ ಹಾಗೂ ಬೋಳಿಯಾರು ಮಸೀದಿ ಬಳಿ ರಸ್ತೆ, ಅದೇ ರೀತಿ ಪಲ್ಲ ರಸ್ತೆ ಸಂಪೂರ್ಣ ಕಾಮಗಾರಿ ಆಗಿದೆ. ಅದರೊಂದಿಗೆ ಈ ಈ ಒಡಗಿನಕಟ್ಟೆ ರಸ್ತೆ ಹಾಗೂ ಅಮ್ಮೆಂಬಲದಲ್ಲಿ ಅಮ್ಮೆಂಬಲ ಕೋಟೆಯಲ್ಲಿ ಒಂದು ರಸ್ತೆಯನ್ನು ಇವತ್ತು ಶಿಲಾನ್ಯಾಸ ಮಾಡಲಿದ್ದೇವೆ. ಅದು ಅಲ್ಲದೆ ಬೋಳಿಯಾರ್ ಗ್ರಾಮಕ್ಕೆ ಸುಮಾರು ಒಂದು ಕೋಟಿ ಮೂವತ್ತು ಲಕ್ಷ ರೂಪಾಯಿ ಹೆಚ್ಚುವರಿ ಅನುದಾನ, ಅದು ಅಲ್ಲದೆ ಜಂಕ್ಷನ್ ಅಭಿವೃದ್ಧಿಗೆ ಒಂದು ಕೋಟಿ ಅನುದಾನ. ಅದರಲ್ಲಿ ನಮ್ಮ ಗ್ರಾಮದ ಎಲ್ಲ ರಸ್ತೆಗಳು, ಮರ್ತಗೊಂಡಿ ರಸ್ತೆ ಆಗಿರ್ಬೋದು, ಅಮ್ಮೆಂಬಲದ ಜಾರದಗುಡ್ಡೆ ನಮ್ಮ ಅಬ್ದುಲ್ಲಾಕ ಮನೆ ಬಳಿಯ ರಸ್ತೆ ಇರ್ಬೋದು, ಅದೇ ರೀತಿ ನಮ್ಮ ರಂತಡ್ಕದ ಕೆಳಗಿನ ರಸ್ತೆ, ಅದೇ ರೀತಿ ನಮ್ಮ ಮಾರ್ದಾರ್ ಮೈಯಾಲ್ ರಸ್ತೆ, ರಂತಡ್ಕದಿಂದ ಸೀದಾ ಹೊಯ್ಗೆಯಾಗಿ ಚೇಲೂರು ಸಂಪರ್ಕಿಸುವ ಒಂದು ದೊಡ್ಡ ಎರಡು ಎರಡು ಕಿಲೋಮೀಟರ್ ತನಕ ಇದೆ. ಆ ರಸ್ತೆಯನ್ನು ಮಾಡಲು ಅನುದಾನವನ್ನು ಈಗ ತಾನೇ ಬಿಡುಗಡೆ ಮಾಡಿದ್ದಾರೆ. ಅದು ಅಲ್ಲದೆ ನಮ್ಮ ದೆದ್ದುಗೆ ನಗರಾಭಿವೃದ್ಧಿ ಪ್ರಾಧಿಕಾರದಿಂದ ನಮ್ಮ ಬ್ಲಾಕ್ ಅಧ್ಯಕ್ಷರ ಮುತುವರ್ಜಿಯಲ್ಲಿ ಶಾಸಕರ ನಿರ್ದೇಶನದಂತೆ ಅಲ್ಲಿಗೂ ಅನುದಾನ ಬಿಡುಗಡೆಯಾಗಿದೆ. ಗ್ರಾಮ ಅಭಿವೃದ್ಧಿ ಆಗಲು ಅವರು ಎಲ್ಲ ಬೋಳಿಯಾರ್ ಗ್ರಾಮಕ್ಕೆ ಯಾವತ್ತೂ ಹೆಚ್ಚುವರಿ ಅನ ಅನುದಾನವನ್ನು ಕೊಟ್ಟು ನಮ್ಮ ಗ್ರಾಮದ ಅಭಿವೃದ್ಧಿಗೆ ಯಾವತ್ತೂ ಶ್ರಮಿಸಿದಂತಹ ಶಾಸಕರು, ಅವರಿಗೆ ದೇವರು ಆರೋಗ್ಯ ಆಯುಸ್ಸು ನೀಡಲಿ ಅಂತ ಹೇಳಿಕೊಂಡು ನಾವು ಈ ಗ್ರಾಮ ಪಂಚಾಯತ್ ಪರವಾಗಿ ಅವರಿಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದೇವೆ.
ಉಳ್ಳಾಲ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ರಮೇಶ್ ಶೆಟ್ಟಿ ಬೋಳಿಯಾರ್ ಮಾತನಾಡಿ, ಮೂರು ವರ್ಷಗಳ ಹಿಂದಿನ ಬೇಡಿಕೆ ಇದೀಗ ಶಾಸಕರು ಪೂರೈಸಿದ್ದಾರೆ. ಗ್ರಾಮಸ್ಥರ ಪರವಾಗಿ ಅಭಿನಂದನೆಗಳನ್ನ ಸಲ್ಲಿಸುತ್ತಿದ್ದೇವೆ. ತಾಂತ್ರಿಕ ಕಾರಣಗಳಿಂದ ಹಿನ್ನಡೆಯಾಗಿತ್ತು. ಪ್ರತಿ ಗ್ರಾಮಗಳಿಗೆ ನೀಡಿದಂತೆ ರೂಪಾಯಿ ಒಂದು ಕೋಟಿ ಮೂವತ್ತು ಲಕ್ಷ ಅನುದಾನವನ್ನ ಬೋಳಿಯಾರ್ ಗ್ರಾಮದ ಅಭಿವೃದ್ಧಿ ಶಾಸಕರು ಒದಗಿಸಿದ್ದಾರೆ ಎಂದರು.
ಕಳೆದ ಮೂರು ವರ್ಷದ ಮೊದಲು ಇದಕ್ಕೆ ಹಣವನ್ನು ಮಂಜೂರುಗೊಳಿಸಿದ್ದಾರೆ. ಆದರೆ ಅದು ಅನುಮೋದನೆ ಆಗುವಾಗ ಲೇಟಾಗಿ ಲೇಟಾಗಿ ಇವತ್ತು ನಮ್ಮೆಲ್ಲರ ಭಾಗ್ಯ ಅಂತ ಹೇಳಬೇಕು. ಯಾಕಂತ ಹೇಳಿದರೆ ಈ ರಸ್ತೆ ಪೂರ್ತಿಯಾಗಿ ಆಗುವಂಥ ವ್ಯವಸ್ಥೆ ಆಗಿದೆ. ಬಾಕಿ ಉಳಿದ ಕೆಲಸಗಳು ಕೂಡ ಇದರೊಟ್ಟಿಗೆ ಅವರು ಮಾಡಿ ಈ ರಸ್ತೆಯನ್ನು ಸಂಪೂರ್ಣವಾಗಿ ಕಂಪ್ಲೀಟ್ ಮಾಡಿಕೊಡುವಂಥ ವಾಗ್ದಾನವನ್ನು ಕೂಡ ಕೊಟ್ಟಿದ್ದಾರೆ. ಈ ಭಾಗದ ಒಂದು ಕನಸು ನಮ್ಮೆಲ್ಲರ ಜನರ ಆಶೋತ್ತರಗಳು ನೆರವೇರ್ತಂತೆ ಆಗ್ತದೆ. ಅದೇ ರೀತಿ ಬೋಳಿಯಾರ್ ಗ್ರಾಮದಲ್ಲಿ ಕೂಡ ಈಗ ಹಲವಾರು ಫೋನ್ಗಳು ಬರ್ತದೆ, ಅದೊಂದು ರಸ್ತೆ ಆಗಿದೆ, ಬೇರೆ ರಸ್ತೆ ಆಗಲಿಲ್ಲ ಅಂತ ಹೇಳಿಕೊಂಡು. ಆದರೆ ಈ ಗ್ರಾಮಕ್ಕೆ ಕೂಡ ಒಂದು ಕೋಟಿ ಮೂವತ್ತು ಲಕ್ಷ ರೂಪಾಯಿ ಅನುದಾನವನ್ನು ಅವರ ಅನು ಮೂವತ್ತ್ಮೂರು ಕೋಟಿ ರೂಪಾಯಿ ಅನುದಾನದಲ್ಲಿ ಮಂಜೂರುಗೊಳಿಸಿದ್ದಾರೆ. ಈ ಭಾಗದಲ್ಲಿ ಕುಕ್ಕೋಟಲ್ಲಿ ಕುಕ್ಕೋಟು ಏರಿಯವರ ರಸ್ತೆ, ಅದೇ ರೀತಿ ಅಡಪರವರ ಮನೆಗೆ ಹೋಗುವಂಥ ರಸ್ತೆ, ಅದೇ ರೀತಿ ಕಲ್ಲಕಾಡುವಿನಲ್ಲಿ ಕಲ್ಲಕಾಡುವಿನಲ್ಲಿ ಒಂದು ರಸ್ತೆ, ಅದೇ ರೀತಿ ಬರ್ತಗುಂಡಿಗೆ ಹೋಗುವಂಥ ರಸ್ತೆ, ಅದೇ ರೀತಿ ಹೊಯ್ಗೆಯಲ್ಲಿ ಕೂಡ ಒಂದು ರಸ್ತೆ, ಮತ್ತು ಮದಕದಲ್ಲಿ ಕೂಡ ರಸ್ತೆ. ಈ ಒಟ್ಟಿಗೆ ಒಂದು ಕೋಟಿ ಮೂವತ್ತು ಲಕ್ಷ ಒಂದು ಕೋಟಿ ಮೂವತ್ತು ಲಕ್ಷ ಅನುದಾನವನ್ನು ಬೋಳಿಯಾರ್ ಗ್ರಾಮಕ್ಕೆ ಅವರು ಮಂಜೂರುಗೊಳಿಸಿದ್ದಾರೆ. ಅದಲ್ಲದೆ ಎರಡು ದೊಡ್ಡ ಯೋಜನೆಗಳನ್ನು ಕೂಡ ಅವರು ಮಂಜೂರುಗೊಳಿಸಿದ್ದಾರೆ. ಒಂದು ಮಜಿ ರಸ್ತೆಗೆ ಕೂಡ ದೊಡ್ಡ ಮಟ್ಟದ ಒಂದು ಕೋಟಿ ರೂಪಾಯಿ ಅನುದಾನಕ್ಕೆ ಅವರು ಕಲಿಸಿದ. ಅದೇ ರೀತಿ ಉದ್ದ ರಸ್ತೆ, ಮೈಯಲ ಉದ್ದ ರಸ್ತೆ, ಈ ರಸ್ತೆ ಕೂಡ ಒಂದು ಕೋಟಿ ಅನುದಾನಕ್ಕೆ ಅವರು ಮಂಜೂರಾತಿ ಕೊಟ್ಟಿದ್ದಾರೆ. ಆದಷ್ಟು ಅದು ಎರಡು ಕಾ ಕೆಲಸಗಳು ಕೂಡ ಮಂಜೂರಾತಿ ಆದ ತಕ್ಷಣ ಈ ಭಾಗದ ಎಲ್ಲ ಕೆಲಸಗಳು ಕೂಡ ನಮಗೆ ಮುಕ್ತಾಯವಾಗ್ತದೆ.
ಈ ಸಂದರ್ಭ ತಾಲೂಕು ಪಂಚಾಯತ್ ಮಾಜಿ ಸದಸ್ಯ ಅಬ್ದುಲ್ ಜಬ್ಬಾರ್, ಗ್ರಾಮ ಪಂಚಾಯತ್ ಸದಸ್ಯರುಗಳಾದ ಅಬುಬಕರ್ ಸಿದ್ದಿಕ್, ಸಮೀರ್ ಅಹ್ಮದ್ ಜಾರದಗುಡ್ಡೆ, ಸಾಯಿರಾಮ ಬಾನು, ಮೈಮುನಾ ಶಾರದಾ, ತಾಲೂಕು ಪಂಚಾಯತ್ ಮಾಜಿ ಸದಸ್ಯ ಸುದರ್ಶನ್ ರೈ ಅಂಬ್ಲಮೊಗರು, ಗುತ್ತಿಗೆದಾರ ಅಬ್ದುಲ್ ಜಲೀಲ್ ಮೊಂಟುಗೋಳಿ, ಉದ್ಯಮಿ ಪಾವ್ಲಾ ಡಿಸೋಜಾ ಅಮ್ಮೆಂಬಲ, ಗ್ರಾಮ ಪಂಚಾಯತ್ ಮಾಜಿ ಅಧ್ಯಕ್ಷೆ ಜೆಸಿಂತಾ, ಕಾಂಗ್ರೆಸ್ ಮುಖಂಡ ಮೊಹಮ್ಮದ್ ಆಜರ್ ಪಲ್ಲಾ, ಕರ್ನಾಟಕ ಮುಸ್ಲಿಂ ಜಮಾಅತ್ ಅಧ್ಯಕ್ಷ ಸಿದ್ದಿಕ್ ಜಿ, ಕೇಂದ್ರ ಜುಮಾ ಮಸೀದಿ ಸದಸ್ಯರುಗಳಾದ ಅಬ್ಬಾಸ್ ಎಸ್, ಹನೀಫ್ ಎಸ್, ಕಾರ್ಯದರ್ಶಿ ಸಿರಾಜುದ್ದೀನ್ ಅಮ್ಮೆಂಬಲ, ಸಂಶುದ್ದೀನ್ ಇಲಿಯಾಸ್, ಅನ್ಸರುದ್ದೀನ್, ನೌಫಾಲ್, ಜೈನುದ್ದೀನ್, ಸಲೀಂ ಉಪಸ್ಥಿತರಿದ್ದರು.
ಸೈತೇ ಪೋಣು ಮಾರೆ.
ಐತೇ ಪೋಂಡು ಮಾರೆ. ಆ? ಏ ರಕ್ಷಣ್ ಬ್ರೂ, ಈರ್ದಾನೆ ಮೂಲು.
ಎನ್ನ ಒಪ್ಪಾಡು ಮಾರೆ, ನಿಖಲ್ದಾನೆ ಈ ಕಾಸ್ಟ್ಯೂಮ್ ಉಡು ಈ ಲೊಕೇಶನ್ ಡಿ.
ರೀಲ್ಸ್ ಮಲ್ಪೆರ ಬತ್ತೀನಿ.
ರೀಲ್ಸ್ ಮಲ್ಪೆರೆ ಬತ್ತೀನಿ.
ಐಕದಾಯ ಮಾರೆ ಮುಸುಂಟುನು ಮಲ್ಲ ಮೂಡೆ ದಿಂಜಿನ ಮುಜ್ಜು ತಲಕ ಮಲ್ಪೋರು ರೀಲ್ಸ್ ಮಲ್ತು ನಾಡು.
ಎನ್ನ ಮೊಬೈಲ್ ಹ್ಯಾಂಗ್, ಅಲ್ಲ ಮೊಬೈಲ್ ಚಾರ್ಜ್ ಉಂತುಜಿ.
ಅತ್ತು ಮಾರೆ, ನಿಕ್ಲು ಈತ್ ಕಾಸು ಮಲ್ಪೋರು, ನಿಕ್ಲೆ ಕೊಂಚ ಮೊಬೈಲ್ ದೆಪ್ಪೆರೆ ಆಪುಜ.
ಮೊಬೈಲ್ ದೆಪ್ಪೆರ್ ಉಂಡಿಯೇ ಆಂಡ ಫ್ರೆಂಡ್ಸ್ ನಕ್ಲ ಕೇಂಡ ಒರಿ ಒರಿ ಒಂಜೊಂಜಿ ಔಟ್ಲೆಟ್ ಪನ್ಪೇರು.
ಮಂಡೆ ಪರಂಗದ ಪದಂಗೆ ಅದು ಪೋತುನ್.
ನಿಕ್ಲ ಪದಂಗಿನ ಕೊಡೋದು ನಾಯಿಗೆ ಬಾಡ್ಲಿ, ನಿಕ್ಲು ಸೀದಾ ತೊಕ್ಕೊಡ್ದ ಅನು ಮೊಬೈಲ್ ಸೆಂಟರ್ಗೆ ಬೋಲೆ.
ಅಲ್ಪ ಇ ಎಂ I ಉಂಡಾ?
ಉಂಡೋ.
ಝೀರೋ ಡೌನ್ ಪೇಮೆಂಟ್ ಉಂಡಾ?
ಉಂಡೋ.
ಮೊಬೈಲ್ ಸರ್ವಿಸ್ ಉಂಡಾ?
ಉಂಡೋ.
ಬ್ರ್ಯಾಂಡ್ ಪ್ರಮೋಟರ್ಸ್ ಫೆಸಿಲಿಟಿ ಉಂಡಾ?
ಉಂಡೋ.
ಡೆಮೋ ಡಿಸ್ಪ್ಲೇ ಉಂಡಾ?
ಉಂಡೋ.
ಡಿಸ್ಕೌಂಟ್ ಉಂಡಾ?
ಉಂಡೋ.
ಮಾತ ಬ್ರ್ಯಾಂಡ್ದ ಮೊಬೈಲ್ ಉಂಡಾ?
ಮೆಲ್ಲಾಗಿದ್ರು.
ದಾದಾ ಚಟಿ ಪನ್ನಿಟ್ಟಾಂಡ್.
ಮುಂಡು.
ಇಂದೇ ಇಂದೇ.
ಈದಾದ ಪುಂಡಿ ಬೇತನಂತು ಇನ.
ಅತ್ತಿ.
ಬಕ ಒತ್ತುವ.
ದಾದ ಗೊತ್ತುಂಡೆ, ನಮ್ಮಲ್ ಉಂಡತ್ತೆ ಅನು ಮೊಬೈಲ್ ಸೆಂಟರ್ಗೇ ಪೋಯವೆ.
ಆ ಆ
ಆತ್ ಪಕ್ಕ ಪೋರ ಮಾರ ಎಂಚಿನ
ಅಲ್ಪ ಎಕ್ಸ್ಚೇಂಜ್ ಉಂಡಾ?
ಬೈಕ್ ನೆಕ್ಕ.
ಅತ್ತಿಯೇ ಮೊಬೈಲ್.
ಅತ್ತಿಯೇ ಮೊಬೈಲಿಯೇ.
ಉಂಡು ಕೂಡ ಬಲ್ತಾನ ಮಾರ್ಲು. ನಿಕ್ಲಿಗ್ಲ ಮೊಬೈಲ್ ಬೋರ್ಡ ಅಪ್ಪಗಂಡ ಇತ್ತಿನ ನಮ್ಮ ಅನು ಮೊಬೈಲ್ ಸೆಂಟರ್ಗೆ. ಬಲೆ ಬಲೆ ಅನು ಮೊಬೈಲ್ ಸೆಂಟರ್, ತೊಕ್ಕೊಟ್ಟು ಫ್ಲೈಓವರ್ the ಬರಿಟಿ, ಜಸ್ಟ್ ಅವರ ವಿಸಿಟ್ ಮನ್ಪುಲೈತೆ.